Karnataka Republican Sena Bharat Ratna ಸಂವಿಧಾನ ಪಿತಾಮಹ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 68ನೇ ಪರಿನಿಬ್ಬಾಣ ದಿನದ ಪ್ರಯುಕ್ತ ಮುಂಬೈ ಚೈತ್ಯ ಭೂಮಿ ಯಾತ್ರೆಯನ್ನು ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಜಿಗಣಿ ಶಂಕರ್ ಅವರ ಆದಿಯಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆ ರಾಜ್ಯಾಧ್ಯಕ್ಷರಾದ ಪ್ರಜ್ವಲ್ ಜಿಗಣಿ ಶಂಕರ್ ಅವರ ನೇತೃತ್ವದಲ್ಲಿ ಬೆಂಗಳೂರು ವಿಧಾನಸೌಧ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಮುಂಬೈ ಚೈತ್ಯ ಭೂಮಿ ಯಾತ್ರೆಗೆ ಚಾಲನೆ ನೀಡಿದರು.
ಸಿದ್ಧಾಂತಗಳಿಗೆ ಅಮರ್ ರಹೇ, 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 ಅಮರ್ ರಹೇ.
ಶಂಕರ್ ಸಾಹೇಬರಿಗೆ, ಜಿಗಣಿ ಶಂಕರ್ ಸಾಹೇಬರಿಗೆ, ಜಿಗಣಿ ಶಂಕರ್ ಸಾಹೇಬರಿಗೆ, ದಲಿತ ಹೋರಾಟಗಾರ ಜಿಗಣಿ ಶಂಕರ್ ಸಾಹೇಬರಿಗೆ, ದೀನ ದಲಿತರ ಹೋರಾಟ ಸಾಹೇಬರ ಜಿಗಣಿ ಶಂಕರ್ ಸಾಹೇಬರಿಗೆ, ಜಿಗಣಿ ಶಂಕರ್ ಸಾಹೇಬರಿಗೆ.
ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್, ಜೈ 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 ಭೀಮ್, ಜೈ ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಸಂವಿಧಾನ ಶಿಲ್ಪಿ ಸಂವಿಧಾನ ಶಿಲ್ಪಿ ಬೋಧಿಸತ್ವ ಪ್ರಜಾಪ್ರಭುತ್ವದ ಪಿತಾಮಹ ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಅಂಬೇಡ್ಕರ್, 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 ಅಂಬೇಡ್ಕರ್. ಜೈ ಭೀಮ್, ಜೈ ಭೀಮ್.
ಈಗ ಮುಂಬೈ ಯಾತ್ರೆ ಮಾಡುವಂಥ ಕಾರಣ ಏನಂದರೆ, ನಾವು ಅಂಬೇಡ್ಕರ್ ಸಾಹೇಬ್ರ ಒಂದು ವಿಚಾರಗಳನ್ನು ಅರಿವು ಮೂಡಿಸೋದು, ಅವರ ಸಿದ್ಧಾಂತವನ್ನು ಮುಂದಕ್ಕೆ ತೊಗೊಂಡೋಗೋದು, ಮತ್ತು ನಮ್ಮ ತಂದೆಯವರು ಪಟ್ಟಿದಂಥ ಪರಿಶ್ರಮಕ್ಕೆ ಮತ್ತು ಅವರು ಕೊಟ್ಟಂಥ ತ್ಯಾಗಗಳಿಗೆ ನಾವು ಒಂದು ಗೌರವ ಸೂಚಿಸ್ಬೇಕಂತ ಹೇಳಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಚಾರಗಳನ್ನು, ಅವರ ಒಂದು ಚೈತ್ಯ ಭೂಮಿಯನ್ನು ನಾವು ವೀಕ್ಷಣೆ ಮಾಡಿ ಇದೇ ರೀತಿ ಒಂದು ಒಂದು ಮನೋಭಾವನೆ ಹುಟ್ಟಲಿ ನಮ್ಮ ದಲಿತ ಸಮುದಾಯದಲ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀವಿ. ಯಾಕಂದರೆ ಚೈತ್ಯಭೂಮಿ ಆಗಲಿ, ಭೀಮಾ ಕೊರೆಗಾಂವ್ ಆಗಲಿ, ದೀಕ್ಷಾಭೂಮಿ ಆಗಲಿ ನಮ್ಮ ಒಂದು ಸಮುದಾಯದ ಮೂಲ ಒಂದು ಕೇಂದ್ರಗಳು. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೋಬೇಕಂತ ನಾವು ಈ ಕೆಲಸಗಳನ್ನು ಮಾಡ್ತಾಯಿದ್ದೀವಿ. ನಮ್ಮ ದಲಿತ ಸಮುದಾಯದಲ್ಲೂ ಕೇಳ್ಕೊಳ್ಳೋದು ಇದೇ ಒಂದು ವಿಚಾರ. ನೀವು ಆದಷ್ಟು ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಪಾಲಿಸಿ ಚೈತ್ಯಭೂಮಿ, ದೀಕ್ಷಾಭೂಮಿ ಹಾಗೂ ಭೀಮಾ ಕೊರೆಗಾಂವನ್ನು ವೀಕ್ಷಣೆ ಮಾಡಿ ನಮ್ಮ ದಲಿತ ಸಮುದಾಯದ ಒಂದು ಶಕ್ತಿಯನ್ನು ಕಾಣಿ ಅಂತ ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಸರ್, ವರ್ಷ ವರ್ಷ ಸುಮಾರು ವರ್ಷ ನಿಮ್ಮ ಅಪ್ಪ ತೀರೋದ ನಂತರ ಇವತ್ತು ನೀವು ಸಹ ಎರಡನೇ ವರ್ಷದ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀರಾ. ಇವತ್ತು ಅನೇಕ ಮುಖಂಡರು ಸಹ ಪಾಲ್ಗೊಂಡಿದ್ದಾರೆ ಇಲ್ಲಿ ವಿಧಾನಸೌಧ ಮುಂದೆ. ಇವತ್ತು ಏನು ಹೇಳ್ತೀರಾ ಸರ್?
ಹೋರಾಟಕ್ಕೆ ಮತ್ತು ತಂದೆಯವ್ರಿಗೆ ಸಲ್ಲಿಸುವಂಥ ಒಂದು ಗೌರವ ಅಷ್ಟೇ. ನಾವು ನಮ್ಮ ಜವಾಬ್ದಾರಿಯನ್ನು ಮಾತ್ರ ಮಾಡ್ತಾಯಿದ್ದೀವಿ. ಅದು ಆ ಕರ್ತವ್ಯವನ್ನು ನಿಭಾಯಿಸ್ತಿದ್ರೆ ನಾವು ಇದ್ದು ಇಲ್ದಿರೋವಂಥ ಒಂದು ಪರಿಸ್ಥಿತಿ ಅದು. ಅದಕ್ಕಾಗಿ ನಾವು ಒಂದು ಕರ್ತವ್ಯವನ್ನು ಅಷ್ಟೇ ನಿಭಾಯಿಸ್ತಾ ಇದ್ದೀವಿ. ಅವರ ಒಂದು ತ್ಯಾಗ ಬಲಿದಾನಗಳನ್ನು ನಾವು ಈ ರೀತಿ ನೆನೆಸ್ಕೋಬೇಕಂತ ಹೇಳಿ ಈ ಕೆಲಸಗಳನ್ನು ಮಾಡ್ತಾಯಿದ್ವಿ.
ಸರ್, ತಂದೆಯವರ ಹಾದಿಯಲ್ಲೇ ಸಂಘಟನೆ ಮಾಡ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಸಂಘಟನೆಗಳು ಮಾಡಬೇಕಂತ ಸರ್?
ಸಂಘಟನೆ ಎಲ್ಲ ರೀತಿಯಲ್ಲಿ ಮಾಡ್ತೀವಿ. ಬಲಿಷ್ಠ ನಮ್ಮ ಹಿಂದುಳಿದ ವರ್ಗಗಳಿಗೆ ಮತ್ತು ಒಂದು ಬಲಹೀನರಿಗೆ ಎಷ್ಟು ನಾವು ಸಹಾಯ ಮಾಡೋಕ್ಕಾಗುತ್ತೋ, ಈ ಒಂದು ಅಂಬೇಡ್ಕರ್ ತತ್ವ ಸಿದ್ಧಾಂತವನ್ನು ಶೋಷಿತರಿಗೆ ನಾವು ಯಾವ ರೀತಿ ಸಹಾಯ ಮಾಡ್ಬೋದೋ ನಮ್ಮ ಸಂಘಟನೆ ಪರವಾಗಿ ಅವರ ಬೆನ್ನೆಲುಬಾಗಿ ನಿಂತ್ಕೊಂಡಿರ್ತೀವಿ ಅಂತ ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಬಾಬಾ ಜಿಗಣಿ ಶಂಕರ್ ಸಾಹೇಬರ ಕನಸಾಗಿತ್ತು. ಆ ಕನಸು ಸುದೀರ್ಘ 2013ರಿಂದ 2023ರವರೆಗೂ ಸುದೀರ್ಘ 10 ವರ್ಷ ನಡೆಸಿದರು. ನಾವೆಲ್ಲರೂ ಒಡನಾಡಿಯಾಗಿ ಅವರ ನಾಯಕತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ನಡೀತು. ಇವತ್ತು ನಮ್ಮನ್ನು ಅಗಲಿದ್ದಾರೆ. ನಮ್ಮೊಂದಿಗೆ ಅವ್ರು ಇಲ್ಲದೇ ಇದ್ರೂ ಸಹ ಬಾಬಾ ಸಾಹೇಬರ ವಿಚಾರಗಳಿಗೆ, ಜಿಗಣಿ ಶಂಕರ್ ವಿಚಾರಗಳಿಗೆ ಯಾವತ್ತೂ ಸಾವಿಲ್ಲ, ಯಾವತ್ತೂ ಅಂತ್ಯ ಇಲ್ಲ ಅನ್ನೋದಕ್ಕೆ ಇಷ್ಟೊಂದು ಜನ ಅಭಿಮಾನಿ ಅನುಯಾಯಿಗಳು ನಾವೆಲ್ಲ ಮುಂಬೈಗೆ ಮಹಾಯಾತ್ರೆಗೆ ಚೈತ್ರಗಳು ಹೊರಟಿರೋದಕ್ಕೆ ಜಿಗಣಿ ಶಂಕರ್ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಮಹಾಪುರುಷರು ನಮ್ಮೊಂದಿಗೆ ಇದ್ದಾರೆ ಅನ್ನೋದಕ್ಕೆ ಇದಕ್ಕೆ ಸಾಕ್ಷೀಕರಿಸುತ್ತೆ.
ದಿವಂಗತ ಜಿಗಣಿ ಶಂಕರ್ ಸಾಹೇಬರ ನೇತೃತ್ವದಲ್ಲಿ ಈ ಯಾತ್ರೆಯನ್ನು ಪಾಲ್ಗೊಂಡಿದ್ದೇವೆ. ಆದರೆ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಒಂದೇ ದಿಟ್ಟ ಮನಸ್ಸಿನಲ್ಲಿ ಹೋರಾಟಗಳನ್ನು ಮಾಡಬೇಕು. ಹಾಗೂ ದೀನದಲಿತರಿಗೆ ಹಾಗೂ ವಿದ್ಯಾವಂತ ವಿದ್ಯಾರ್ಥಿಗಳಿಗೆ ಈಗ ತುಂಬ ಅನ್ಯಾಯ ಆಗ್ತಾಯಿದೆ. ಅದರ ಬಗ್ಗೆ ಕೂಡ ನಾವು ಹೋರಾಟ ಮಾಡಬೇಕಂದ್ರೆ ಮುಂದಿನ ಕಾರ್ಯಕ್ರಮಗಳು ಹಾಕ್ಕೊಂಡಿದ್ದೀರಿ. ಇದಕ್ಕೆ ಮುನ್ಸೂಚನೆಯಾಗಿ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ನಮಗೆ ಮಾರ್ಗದರ್ಶನ ತೋರಿಸ್ತಾ ಇದ್ದಾರೆ. ಅವರ ತಂದೆ ದಾರಿಯಲ್ಲಿ ಅವರು ನಡಿಬೇಕಂತ ಹೇಳ್ಬಿಟ್ಟು ನಾವೆಲ್ಲರೂ ಆಶಿಸುತ್ತೇವೆ. ಇದರ ಬಗ್ಗೆ ನಾವು ತುಂಬ ಸಂತೋಷವಾಗಿ ಈ ಕಾರ್ಯಕ್ರಮ ನಂಬಿಕೊಂಡಿದ್ದೀರಿ.
ನಾವು ಪ್ರತಿಯೊಬ್ಬರು ಅಂಬೇಡ್ಕರ್ಗಳ ಅನುಯಾಯಿಗಳಾಗಿ ನಾವೆಲ್ಲರನ್ನು ಚೈತ್ಯಭೂಮಿಗೆ ಹೋಗಲೇಬೇಕು. ಅಂಬೇಡ್ಕರ್ ಅವರಿಗೆ ನಾವು ನಮನವನ್ನು ಸಲ್ಲಿಸಿ ಅಲ್ಲಿಂದ ನಾವು ಇವತ್ತು ಹೊರಟು, ಇವತ್ತು ನೈಟ್ ಹೊರಟು 6ನೇ ತಾರೀಕು ಅಲ್ಲಿ ಸೇರ್ತೀವಿ. 6ನೇ ತಾರೀಕು 1956ನೇ ವರ್ಷದಂದು ಅಂಬೇಡ್ಕರ್ ಅವರು ನಿಧನ ಆದರು. ಅದರ ಅಂಗವಾಗಿ ನಾವೆಲ್ಲರೂ ಅವ್ರಿಗೆ ಹೋಗಿ ನಮನ ಸಲ್ಲಿಸಲೇಬೇಕು. ಅವ್ರು ಕೊಟ್ಟಿರೋ ಕೊಡುಗೆಗಳು ಎಲ್ಲರಿಗೂ ಗೊತ್ತಿರುವಂಥದ್ದು. ಅವರ ಕೊಡುಗೆಗೆ ನಾವು ನಮನ ಸಲ್ಲಿಸಲೇಬೇಕಾಗತ್ತೆ.
ಆದರೆ ಜಿಗಣಿ ಶಂಕರ್ ಅವರು ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಯಾಕ ಅನೇಕ ಭಾಗಗಳಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆಗಳಿದೆ. ಆದ್ದರಿಂದ ನಾವು ವರ್ಷಕ್ಕೊಂದು ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಸತತ 15 ದಿವಸ ನವೆಂಬರ್ 21ರಿಂದ ಡಿಸೆಂಬರ್ 4ನೇ ತನಕ ವಿಧಾನಸೌಧ ಹತ್ರ ಬಂದು ಇಲ್ಲೊಂದು ಪುಷ್ಪನಮನ ಸಲ್ಲಿಸಿ, ಆನಂತರ ಬಾಂಬೆಗೆ ಹೋಗಿ ಅಂಬೇಡ್ಕರ್ ಅವ್ರ ಪಾದದ ಹತ್ರ ಒಂದು ಪುಷ್ಪವನ್ನು ಇಟ್ಟು ಅವರ ಆಶೀರ್ವಾದ ತಗೊಂಡು ಬರುವಂಥ ಕೆಲಸಗಳು ಮಾಡ್ತಾಯಿದ್ರು. ನಾವು ಸತತ ಒಂದು 5-6 ವರ್ಷ ಜೊತೆ ಹೋದ್ವಿ. ಆಮೇಲೆ ಸ್ವಲ್ಪ ಕಾರಣಾಂತರ ಪ್ರಾಬ್ಲಮ್ ಆಯಿತು, ಅದರಿಂದ ನಾವು ಹೋಗೋಕ್ಕಾಗಿಲ್ಲ. ಆದರೆ ಈಗ ಸಾಹೇಬರು ಇಲ್ದಿದ್ದು ತುಂಬ ನೋವು. ಅವ್ರು ಹಾಕೊಟ್ಟಿರೋ ಮಾರ್ಗನ ನಾವು ಮತ್ತೆ ಅದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡನ್ನು ಮಾತು ಮುಗಿಸ್ತೀನಿ.
ಅವರ ಒಂದು ನೇತೃತ್ವದಲ್ಲಿ ನಾವೆಲ್ಲ ಒಂದಾಗಿದ್ವಿ.
ಅದೇ ರೀತಿಯಲ್ಲಿ ಅವ್ರ ಮಗನೂ ಸಹ ಆ ಸ್ಥಾನದಲ್ಲಿ ನಾವೆಲ್ಲ ನೋಡ್ತಾ ಇದ್ವಿ. ದಲಿತ ಸಂಘರ್ಷ ಸಮಿತಿ ಸಂಯೋಜಕ, ರಾಜ್ಯ ಸಂಚಾಲಕರು ಮತ್ತು ನಮ್ಮ ಸಂಘಟನೆ ಸದಾ ಜಿಗಣಿ ಶಂಕರ್ ಬೆನ್ನೆಲುಬಾಗಿ ನಿಂತ್ಕೊಳ್ತೀವಿ. ಮತ್ತು ಈ ಹೋರಾಟದಲ್ಲಿ ಪ್ರತಿ ಹೋರಾಟ ಭಾಗವಹಿಸಿ ಇದೊಂದು. ಮತ್ತು ಜಿಗಣಿ ಶಂಕರ್ ಮೂಢನಂಬಿಕೆ ವಿರುದ್ಧ ಅನೇಕ ಚಳವಳಿ ಮಾಡಬೇಕು. ಕರ್ನಾಟಕದಲ್ಲಿ ಹೆಸರುವಂತ ವ್ಯಕ್ತಿ. ದುರ್ದೈವ, ಅವರು ಇವಾಗ ಮೂರ್ನಾಲ್ಕು ಟೈಮ್ ಮಿನಿಸ್ಟರ್ ಆಗಬೇಕಾಯ್ತು, ಶಾಸಕರಾಗಬೇಕಾಯ್ತು. ಬಟ್ ಅವ್ರ ಶಿಷ್ಯಂದಿರೆಲ್ಲ ಇವತ್ತು ಶಾಸಕರುಗಳಾಗಿತ್ತು. ಇವತ್ತು ಜಿಗಣಿ ಶಂಕರ್ ಒಂದು ಮಾತು ಏನು ನೇರ ನುಡಿ, ಯಾವತ್ತಿದ್ರು ನೇರ ನುಡಿತಾರೆ. ಇವತ್ತು ಜಿಗಣಿ ಶಂಕರ್ ಅವ್ರ ಮಗ ಚಿಕ್ಕ ಹುಡುಗ ಇದ್ದಾರೆ ಅಂತ ಅವ್ರಿಗೆ ಅಗೌರವ ತೋರಿಸೋದು ತಪ್ಪು ತಪ್ಪು. ವ್ಯಕ್ತಿನ ಲೀಡರ್ಶಿಪ್ ಕಂಡುಬೇಕು, ವಯಸ್ಸಲ್ಲಿ ನೋಡಬಾರ್ದಾಗಿತ್ತು. ಇವತ್ತು ಏನು ಇವತ್ತು ಯಾತ್ರೆ ಮಾಡ್ತಾರೋ ಅದಕ್ಕೆ ನಾವು ಸಹ ಜೊತೆಲಿರ್ತೀವಿ ನಾವು.